ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನಾನು ಶ್ರೀ ಜಗದ್ಗುರು ಬಸವನಾಗಿದೇವ ಶರಣರು, ಶ್ರೀ ಜಗದ್ಗುರು ಛಲವಾದಿ ಗುರುಪೀಠ, ಚಿತ್ರದುರ್ಗ. ಸಮಯಾವಕಾಶದ ಕೊರತೆಯಿಂದ ನಾನು ರೆಗ್ಯುಲರಾಗಿ ವಿಡಿಯೋ ಮಾಡ್ತಕ್ಕಂಥದ್ದು ಸ್ವಲ್ಪ ಸಮಯ ಹೊಂದಾಣಿಕೆ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಕಾರ್ಯಕ್ರಮಗಳ ಒತ್ತಡ, ಅಕ್ಟೋಬರ್ ತಿಂಗಳು ಪ್ರಾರಂಭ ಆಗಿದ್ದರಿಂದ ಈ ಕಾರ್ಯಕ್ರಮಗಳು ದಸರಾ ಮೂವ್ಮೆಂಟು ಭಾಳಷ್ಟು ಒತ್ತಡದಲ್ಲಿ ಇರೋದ್ರಿಂದ ಸಮಯವನ್ನು ಹೊಂದಾಣಿಕೆ ಮಾಡೋದಕ್ಕೆ ಕಷ್ಟ ಸಾಧ್ಯ ಆಗಿರೋದ್ರಿಂದ ವಿಷಾದವನ್ನು ವ್ಯಕ್ತಪಡಿಸ್ತೇನೆ. ನಾನು ಲಿಂಗಾಂಗ ಸಾಮರಸ್ಯ, ಇಷ್ಟಲಿಂಗ ಪೂಜೆಯ ವಿಚಾರವನ್ನು ನಾನು ಮಾತಾಡ್ಕೊಂತ ಬರ್ತಾ ಇದ್ದೆ. ಅಂತರಂಗದೊಳಗಿರ್ದ ನಿರವಯವ ಲಿಂಗವನ್ನು ಸಾವಯವ ಲಿಂಗವ ಮಾಡಿ ಶ್ರೀ ಗುರು ಸ್ವಾಮಿ ಕರಸ್ಥಲಕ್ಕೆ ತಂದುಕೊಟ್ಟನಾಗಿ ಅಂತಕ್ಕಂಥ ವಚನವನ್ನು ನಾನು ಜ್ಞಾನಕ್ಕಾಗಿ ಮತ್ತು ಸಿದ್ಧಾಂತಕ್ಕಾಗಿ ಆಯ್ಕೆ ಮಾಡಿಕೊಂಡಿದ್ದೆ. ಹಾಗೆ ಅನುಭವಕ್ಕಾಗಿಯೂ ಕೂಡ ಅದೇ ವಚನವನ್ನು ನಾನು ಆಯ್ಕೆ ಮಾಡಿಕೊಂಡು ಮಾತಾಡ್ತಾ ಇರ್ತಕ್ಕಂಥ ವಿಷಯ ತಮ್ಮೆಲ್ಲರಿಗೂ ಕೂಡ ಮನವರಿಕೆ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ಶಟಸ್ಥಲ ಸಿದ್ಧಾಂತ ಅಷ್ಟಾವರಣಯುಕ್ತವಾಗಿ, ಪಂಚಾಚಾರಯುಕ್ತವಾಗಿ, ಅಂತರ್ಗತವಾಗಿ ಇರ್ತಕ್ಕಂಥ ಒಂದು ಇಷ್ಟಲಿಂಗ ಪೂಜೆಯ ಯುಕ್ತಿ ವಿಧಾನ ಅಂಥೇಳಿ ಹೇಳಿ ಪ್ರಾರಂಭವನ್ನು ಮಾಡಿದ್ದೆ. ಈ ಶಟಸ್ಥಲದಲ್ಲಿ ನೂರ ಒಂದು ಸ್ಥಳಗಳ ಕೂಡಿ ಅದನ್ನು ನಾವು ಇವತ್ತಿನ ದಿನಮಾನದಲ್ಲಿ ಹೊಸ ಒಂದು ಅಧ್ಯಯನ ಕ್ರಮವಾಗಿ, ಯುಕ್ತಿ ಕ್ರಮವಾಗಿ ಬಳಕೆ ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಈ ಕ್ರಮ ಭಾಳ ಹೊಸ ವಿಧಾನ. ಈವರೆಗೂ ಕೂಡ ಭಾಳಷ್ಟು ಜನ ಲಿಂಗಪೂಜಾ ಸಾಧಕರು ಈ ವಿಷಯವನ್ನು ಗೊತ್ತಿಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಹಜವಾಗಿಯೇ ನೂರ ಒಂದು ಸ್ಥಳದಲ್ಲಿ ಅವರು ವಿಚಾರಗಳನ್ನ ವಿನಿಮಯ ಮಾಡಿಕೊಂಡು ಅದನ್ನು ಅನುಭವಕ್ಕೆ ತಂದುಕೊಳ್ಳುವಲ್ಲಿ ಭಾಳಷ್ಟು ಜನ ವಿಫಲರಾಗಿದ್ದಾರೆ. ಆ ನೂರ ಒಂದು ಸ್ಥಳಗಳನ್ನು ಯಾವ ರೀತಿ ಅಧ್ಯಯನ ಮಾಡಬೇಕು ಅನ್ನೋ ಅಂಥ ವಿಚಾರದಲ್ಲಿ ಒಂದು ಜನರಲ್ ಕಾನ್ಸೆಪ್ಟಲ್ಲಿ ಅವರು ಅದನ್ನು ವಿವೇಚನೆಗೆ ತಗೊಂಡು ಬರೋ ಅಂಥ ವಿಚಾರ ಇದೆ ಬಿಟ್ಟರೆ, ಸೈಂಟಿಫಿಕ್ಕಾಗಿ ಅದನ್ನು ಅವಲೋಕನ ಮಾಡುವಲ್ಲಿ, ಅದನ್ನು ವೈಜ್ಞಾನಿಕವಾದಂಥ ವೈಚಾರಿಕವಾದಂಥ ಕ್ರಮದಲ್ಲಿ ಅದನ್ನು ಸ್ಪೆಸಿಫಿಕ್ಕಾಗಿ ನಿರ್ದಿಷ್ಟವಾಗಿ ಗುರುತಿಸುವಲ್ಲಿ ವಿಫಲರಾಗಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಆದರೆ ಈಗ ಇದನ್ನು ನಾನು ಯಾವ ಕ್ರಮದಲ್ಲಿ ವಿಚಾರವನ್ನು ವಿನಿಮಯ ಮಾಡೋದಕ್ಕೆ ಇಷ್ಟಪಟ್ಟಿದ್ದೇನೆ ಅಂದರೆ, ಅದನ್ನು ಪ್ರಪ್ರಥಮ ಬಾರಿ ಈಗ ವಿಡಿಯೋ ಮೂಲಕ ಹೇಳ್ತಾ ಇರ್ತಕ್ಕಂಥ ವ್ಯಕ್ತಿನೇ ನಾನು ಅಂತ ಹೇಳಲಿಕ್ಕೆ ನನಗೆ ಎಲ್ಲಿಲ್ಲದ ಸಂತೋಷ ಆಗತ್ತೆ, ಹೆಮ್ಮೆ ಆಗತ್ತೆ. ಈ ವಿಚಾರವನ್ನು ನನಗೆ ವಿನಿಮಯ ಮಾಡಿಕೊಂಡವರು ಯಾರಪ್ಪ ಅಂತಂದರೆ, ಇವತ್ತು ಅವರಿಲ್ಲ, ಅವರನ್ನು ನಾನು ಹೃತ್ಪೂರ್ವಕವಾಗಿ ಸ್ಮರಿಸ್ತೇನೆ. ಡಾಕ್ಟರ್ ಎಸ್ ಆರ್ ಸಿದ್ಧಲಿಂಗಪ್ಪ ಅಂಥೇಳಿ ಅವರು ಎನ್ ಎ ಎಲ್ನ ಅಡಿಷನಲ್ ಡೈರೆಕ್ಟ್ರಾಗಿ ರಿಟೈರ್ಡ್ ಆಗಿರ್ತಕ್ಕಂಥವ್ರು. ನ್ಯಾಷನಲ್ ಏರೋನಾಟಿಕಲ್ಸ್ ಲಿಮಿಟೆಡ್ನಲ್ಲಿ ಅವರು ವಿಜ್ಞಾನಿಗಳು. ಅವರು ಇವತ್ತು ಇಲ್ಲ, ಎರಡು ಸಾವಿರದ ಹದಿನಾಲ್ಕರಲ್ಲೇ ಅವರು ಲಿಂಗೈಕ್ಯರಾದರು. ಆ ವಿಜ್ಞಾನಿಗಳನ್ನು ನಾನು ಹೃತ್ಪೂರ್ವಕವಾಗಿ ನೆನೆಸ್ಕೊಳ್ತೇನೆ. ಅವರು ಭಾಳ ವೈಜ್ಞಾನಿಕ ಮಾರ್ಗದಲ್ಲಿ ವಿಜ್ಞಾನದ ತತ್ವ ಸಿದ್ಧಾಂತದ ಆಧಾರದಲ್ಲಿ ಅದನ್ನು ಸಂಶೋಧನೆ ಮಾಡಿ ಕೊಟ್ಟಿರ್ತಕ್ಕಂಥ ಪ್ರಥಮ ವ್ಯಕ್ತಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವರಾದಮೇಲೆ ಅದನ್ನು ಯಥಾವತ್ತಾಗಿ ವಿದ್ಯೆಯ ಮೂಲಕ, ಜ್ಞಾನದ ಮೂಲಕ, ಅನುಭವದ ಮೂಲಕ ತಗೊಂಡಿರ್ತಕ್ಕಂಥ ವ್ಯಕ್ತಿ ಅಂತ ಹೇಳಲಿಕ್ಕೆ ನನಗೆ ಎಲ್ಲಿಲ್ಲದ ಸಂತೋಷ ಆಗತ್ತೆ ಅಂತ ನಾನು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಇದು ಒಂದು ಕ್ರಮ, ಇದು ಒಂದು ಸಾಧನೆ, ಪ್ರಾಣಾಧಾರಿತವಾದಂಥ ಸಾಧನೆ, ಫಲ ಕೊಡುವಂಥ ವಿಧಾನ. ಇದನ್ನು ಏನಂತ ಕರೀತಾರೆ ಅಂತಂದರೆ ನವವರ್ಗದ ಸಮಗ್ರ ಸಮ ಸಮಚ್ಚಯ ಅಂತೇಳಿ ಕರೀತಾರೆ. ನವವರ್ಗದ ಸಮಗ್ರ ಸಮ ಸಮಚ್ಚಯ ಅಂತ ಕರೀತಾರೆ. ಈ ನೂರ ಒಂದು ಸ್ಥಳನೂ ಕೂಡ ನಲವತ್ನಾಲ್ಕು ಅಂಗಸ್ಥಳಗಳು, ಐವತ್ತೇಳು ಲಿಂಗಸ್ಥಳಗಳು ಸೇರಿ ನೂರ ಒಂದು ಸ್ಥಳಗಳಾಗಿದ್ದಾವೆ. ಈ ಸ್ಥಳಕಟ್ಟನ್ನು ನಾವು ಒಂದೊಂದೇ ಸ್ಥಳವನ್ನು ಕೂಡ ವಿಶ್ಲೇಷಣೆ ಮಾಡೋಕ್ಕೆ ಇಷ್ಟಪಟ್ಟಿದ್ದೇನೆ ಅಂತ ಹೇಳಿದ್ದೆ. ಹಾಗಾಗಿ ಅಂಗಸ್ಥಳಗಳು ಯಾವುವು, ಲಿಂಗಸ್ಥಳಗಳು ಯಾವುವು, ಅವು ಷಟಸ್ಥಲಯುಕ್ತವಾದಂಥ ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯ ಸ್ಥಳದಲ್ಲಿ ಇಷ್ಟಲಿಂಗ ಪ್ರಾಣಲಿಂಗ ಭಾವಲಿಂಗಗಳಾಗಿ ಹೇಗೆ ಬರ್ತಾ ಇದ್ದಾವೆ ಅನ್ನುವಂಥದ್ದನ್ನು ನವವರ್ಗದ ಸಮಗ್ರ ಸಮ ಸಮುಚ್ಚಯದಲ್ಲಿ ನಾನು ಮಾತಾಡೋದಕ್ಕೆ ಇಷ್ಟಪಟ್ಟಿದ್ದೇನೆ. ಈ ಹೊಸ ವಿಧಾನವನ್ನು ನಾನು ಮಾತಾಡ್ತಾ ಇದ್ದೇನೆ. ಹೊಸ ವಿಧಾನದ ಅನುಭವವನ್ನು ತಿಳಿಸ್ಕೊಡ್ಲಿಕ್ಕೆ ಇಷ್ಟಪಟ್ಟಿದ್ದೇನೆ. ಇದನ್ನು ನಾನು ಮುಂದಿನ ವಿಡಿಯೋದಲ್ಲಿ ಪ್ರಾರಂಭ ಮಾಡ್ತೇನೆ. ಇದರ ಟೈಟ್ಲನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ, ನವವರ್ಗದ ಸಮಗ್ರ ಸಮ ಸಮಚ್ಚಯ ಅಂತಕ್ಕಂಥದ್ದು. ಇದನ್ನು ಎಲ್ಲರೂ ಕೂಡ ಅರ್ಥಕೊಂಡು ಆಚರಿಸ್ಕೊಂಡು ಶರಣರ ಮಾರ್ಗದಲ್ಲಿ ನಡೆದು ಶರಣರಾಗಿ ಆಯಸ್ಸು ಆರೋಗ್ಯ ಐಶ್ವರ್ಯವನ್ನು ಹೆಚ್ಚು ಮಾಡ್ಕೊಳ್ತೀರಾ ಅಂತಕ್ಕಂಥ ಅಭಿಪ್ರಾಯದಿಂದ ನನ್ನ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನಾಳೆ ಪ್ರಾರಂಭ ಮಾಡ್ತೇನೆ. ಎಲ್ರಿಗೂ ಶರಣು ಶರಣಾರ್ಥಿಗಳು.